ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಒಂದು variety of recipe. Almost all ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿದ್ದರೆ ಕಮೆಂಟ್ ಕೂಡ ಮಾಡಿ ತಿಳಿಸಿ ಇದಕ್ಕೆ ಏನಂತ ನಿಮ್ಮ ಸೈಡ್ ಕರೀತಾರೆ. ಇದು ಉತ್ತರ ಕರ್ನಾಟಕ ಸೈಡಲ್ಲಿ ಸ್ಪೆಷಲ್ ಆಗಿರುವಂತಹ ರೆಸಿಪಿ. ಇದು ಜಾಸ್ತಿ ಇವಾಗ ಬೇಸಿಗೆಯಲ್ಲಿ ಮಾಡ್ಕೊಂಡು ತಿನ್ನಬೇಕಾದಂತಹ ರೆಸಿಪಿ. ಇದಕ್ಕೆ ಕೆಂಪು ಜೋಳದ ಕಡುಬು ಅಂತ ಕರೀತಾರೆ. ಸೊ ಇದು ಜೋಳದ ಹಿಟ್ಟು ಎಲ್ಲಿ ಸಿಗುತ್ತೆ ಅಂದರೆ, ನಾವು ಮಾರ್ಕೆಟಲ್ಲಿ ಹೋಗಿ ಕೆಂಪು ಜೋಳ ಕೊಡಿ ಅಂದರೆ ಅವರು ಕೊಡ್ತಾರೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದು ಇದನ್ನು ಗಿರಣಿಯಲ್ಲಿ ನಾವು ಬೀಸ್ಕೊಂಡು ಬರಬೇಕಾಗತ್ತೆ. ಸೊ ನಾನು ಅದೇ ಥರ ಮಾಡಿದ್ದು. ಸೊ ಇವಾಗ ಎಷ್ಟು ಕಲರ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಕೆಂಪು ಜೋಳ ಅಂತ ಹೇಳಿದ್ಮೇಲೆ ಕೆಂಪು ಕಲರ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಬಿಸಿ ನೀರಲ್ಲಿ ಕಲಿಸ್ಕೊಳಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಆಲ್ರೆಡಿ ಇದು ಜಿಗಿ ಇರೋದ್ರಿಂದ ಜಾಸ್ತಿ ಇರುತ್ತೆ. ಸೊ ಇದನ್ನೇನು ಮಾಡಬೇಕು, ತಣ್ಣೀರಲ್ಲಿ ಹಾಕ್ಕೊಂಡು ನಾವು ಕಲಿಸ್ಕೋಬೇಕಾಗತ್ತೆ. ನೀವು ಬೇಕಿದ್ದರೆ ಒಂದು ಸಲನ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ನೀವೇನಾದರೂ ಫಸ್ಟ್ ಟೈಮ್ ಕೂಡ ನೋಡ್ತಾ ಇದ್ದರೆ, ಹೊಸದಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ಉತ್ತರ ಕರ್ನಾಟಕ ರೆಸಿಪಿಗಳು ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಇದನ್ನು ಜಾಸ್ತಿ ಏನು ನಾವು ನಾದ್ಕೋಬೇಕಂತ ಏನಿಲ್ಲ. ಚಪಾತಿ ಹಿಟ್ಟು ನಾದ್ಕೋತೀವಿ ನೋಡಿ, ಆ ಹಿಟ್ಟಿನ ಹದಕ್ಕಿದ್ರೆ ಸಾಕು. ಜಾಸ್ತಿ ಗಟ್ಟಿಯಾಗಿ ನಾದ್ಕೊಳ್ಳೋಕೆ ಹೋಗಬೇಡಿ ಫ್ರೆಂಡ್ಸ್. ಸ್ವಲ್ಪ ಮೆತ್ತಗಾಗಿ ಬೇಕು ಕಡುಬು ಅಂದರೆ ಸ್ವಲ್ಪ ತೆಳುವಾಗಿ ಹಿಟ್ಟು ನಾದ್ಕೋಬೇಕಾಗತ್ತೆ. ನಾನು ತೋರಿಸ್ತೀನಿ ನೋಡಿ. ನಾನು ಹೇಳೋ ರೀತಿನ ಫಾಲೋ ಮಾಡಿದ್ರೆ ಖಂಡಿತ ಫಸ್ಟ್ ಟೈಮ್ ಮಾಡೋರು ಕೂಡ ಯಾವುದೇ ಥರ ಕೆಡೋದಿಲ್ಲ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಕಲರು ಕೆಂಪು ಕಲರ್ ಹೇಗೆ ಬರ್ತಾ ಇದೆ. ಇದು ಅದಕ್ಕೆ ಇದಕ್ಕೆ ಕೆಂಪು ಜೋಳದ ಕಡುಬು ಅಂತ ಕರೀತಾರೆ. ಇದು ಹಳೇ ಕಾಲದ ರೆಸಿಪಿ. ನೀವು ಯಾರಿಗಾದರೂ ಕೇಳಿ ನೋಡಿ ಕೆಂಪು ಜೋಳದ ಕಡುಬು ಅಂದರೆ ಗೊತ್ತಾಗುತ್ತೆ. ಹಳೆ ಕಾಲದಲ್ಲಿ ಇರುವಂಥ ಅವರಿಗೆ ಕೇಳಿ ಗೊತ್ತಾಗುತ್ತೆ. ಸೊ ಈಗಿನ ಕಾಲದವರಿಗೆ ಆಲ್ಮೋಸ್ಟ್ ಆಲ್ ಯಾರಿಗೂ ಗೊತ್ತಿರೋದಿಲ್ಲ. ಸೊ ನೀವು ಒಂದು ಸಲ ಈ ಟ್ರೈ ಮಾಡಿ ತಿಂದಮೇಲೆ ಹಾಗೆ ನಿಮಗೆ ಪದೇ ಪದೇ ತಿನ್ನಬೇಕು ಅಂತ ಕೂಡ ಅನಿಸುತ್ತೆ. ಅಷ್ಟು ಸಾಫ್ಟು ಮತ್ತು ಮೆತ್ತಗಾಗಿರುತ್ತೆ. ರಾಗಿ ಮುದ್ದೆ ತಿಂತೀವಿ ನೋಡಿ, ಅದೇ ಥರ ಸಾಫ್ಟು ಮೆತ್ತಗಾಗಿರುತ್ತೆ. ಆದರೆ ರಾಗಿ ಮುದ್ದೆಯಷ್ಟು ಅಂದರೆ ಆ ಥರ ಅದು ಟೇಸ್ಟ್ ಬೇರೆ ಇರುತ್ತೆ, ಇದು ಕೆಂಪು ಜೋಳದ ಟೇಸ್ಟು ಕೂಡ ಬೇರೆ ಇರುತ್ತೆ. ಉತ್ತರ ಕರ್ನಾಟಕ ಸೈಡಲ್ಲಿ ರೊಟ್ಟಿ ತಿಂತೀರ ನೋಡಿ, ಅವ್ರಿಗೆ ಖಂಡಿತ ಗೊತ್ತಿರುತ್ತೆ ರುಚಿ ಹೇಗಿರುತ್ತೆ ಅಂತ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಉತ್ತರ ಕರ್ನಾಟಕ ಸೈಡ್ ಯಾರೆಲ್ಲ ವೀಕ್ಷಣೆ ಅಂದರೆ ಯಾರೆಲ್ಲ ನೋಡ್ತೀರಿ ನೋಡಿ, ಅವರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ರೊಟ್ಟಿ ತಿನ್ನೋರಿಗೆ ಇದು ತುಂಬ ರುಚಿಯಾಗಿ ಬರುತ್ತೆ. ಸೊ ರಾಗಿ ಮುದ್ದೆ ತಿನ್ನೋರಿಗೆ ರುಚಿಯಾಗಿ ಬರುತ್ತೆ ಅಂತಲ್ಲ, ಅವರಿಗೂ ಕೂಡ ಅಷ್ಟೇ ಅಷ್ಟು ರುಚಿಯಾಗಿರುತ್ತೆ. ಸೊ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹಿಟ್ಟಿನ ಹದ ತೋರಿಸಾಯಿತು. ಅವಾಗ ಒಂದು ಬೌಲ್ ತೊಗೊಂಡೆ, ಅಂದರೆ ಪಾತ್ರೆ ತೊಗೋಬೇಕಾಗುತ್ತೆ. ಅಗಲಾಗಿರುವಂತಹ ಪಾತ್ರೆ ತೊಗೊಂಡು ಅದಕ್ಕೆ 2ರಿಂದ 3 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೋಬೇಕಾಗತ್ತೆ. ಅಂದರೆ ಕಡುಬು ಕುದಿಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿನೇ ಹಾಕೋಬೇಕಾಗತ್ತೆ. ಈ ಥರ ಸಾಣಿಗೆ ಇರುತ್ತೆ ನೋಡಿ, ಅದನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕಾಗತ್ತೆ. ಅಂದರೆ ಕಡುಬು ಹಾಕಿದ್ಮೇಲೆ ಶಾಣ್ಗೆಗೆ ಎಣ್ಣೆ ಹತ್ತೋದಿಲ್ಲ, ಕಡುಬು ಚಾಣಿಗೆ ಹತ್ತೋದಿಲ್ಲ, ಅದಕ್ಕೋಸ್ಕರ ಎಣ್ಣೆ ಹಚ್ಕೊಳ್ಳಿ.
ಇಲ್ಲಾಂದರೆ ನಾವು ಇಡ್ಲಿ ಪಾತ್ರೆಯಲ್ಲೂ ಕೂಡ ಮಾಡ್ಕೋಬೋದು. ಸೊ ನಾನು ಅದರಲ್ಲಿ ಮಾಡ್ತಾಯಿಲ್ಲ, ಇದರಲ್ಲೇ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಸೊ ಇವಾಗ ಒಂದೊಂದಾಗಿ ಕಡುಬನ್ನು ನೋಡಿ ಅದನ್ನು ಆ ಕಡೆ ಕುದಿಯೋಕೆ ಇಟ್ಕೊಂಡೆ ನಾನು. ಗ್ಯಾಸ್ ಆನ್ ಮಾಡಿಕೊಂಡು ನೀರು ಕುದಿಯೋಕೆ ಇಟ್ಕೊಂಡು ಅದ್ರ ಮೇಲೆ ಸಾಣೆ ಇಟ್ಟು ಇವಾಗ ಕಡುಬನ್ನು ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಒಂದೊಂದಾಗೆ ರೌಂಡ್ ಶೇಪ್, ಅಂದರೆ ನಿಮ್ಗೆ ಯಾವ ಶೇಪ್ ಆದರೂ ಮಾಡ್ಕೋಬಹುದು, ಆದರೆ ಈ ಥರ ರೌಂಡ್ ಶೇಪ್ ಮಾಡಿಕೊಂಡ್ರೆ ಬೇಗನೆ ಕುದಿಯುತ್ತೆ. ಹಾಗೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ಜಾಸ್ತಿ ದಪ್ಪ ದಪ್ಪಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಈ ಥರ ರೌಂಡಂಗೆ ಎಲ್ಲನೂ ಇದೇ ಥರ ಮಾಡ್ಕೊಂಡ್ಬಿಡಿ. ಸೊ ಇವಾಗ ಸ್ವಲ್ಪ ಮಾಡಿಕೊಂಡು ನಾನೇನು ಮಾಡ್ತಾಯಿದ್ದೀನಿ, ಆ ಕಡೆ ನೀರು ಕುದ್ದಿದ್ರಿಂದ ಏನು ಮಾಡಿದೆ, ಡೈರೆಕ್ಟಾಗಿ ಸಾಣೆಯಲ್ಲಿ ಎಲ್ಲ ಕಡುಬನ್ನು ಹಾಕ್ಕೊಂಡ್ಬಿಟ್ಟೆ. ಇನ್ನೂ ಒಂದು ಸ್ವಲ್ಪ ಹಿಟ್ಟಿದೆ, ಅದನ್ನು ನೆಕ್ಸ್ಟ್ ಮಾಡಿಕೊಂಡು ಹಾಕ್ಕೋಬೇಕು. ಅಲ್ಲಿವರೆಗೂ ಇದು ಕಡುಬು ಕುದೀತಾ ಇದೆ ಅಂತ ನಾನು ಹಾಕ್ಕೊಂಡ್ಬಿಟ್ಟು, ಸೊ ಈ ಕಡುಬು ಎಲ್ಲ ಹಾಕೋದಾದ್ಮೇಲೆ ಏನು ಮಾಡಬೇಕು, ಮೇಲ್ಗಡೆ ಮುಚ್ಚಳನ ಮುಚ್ಚಬೇಕಾಗುತ್ತೆ. ಅಂದರೆ ಬೇಗನೆ ಬೇಯುತ್ತೆ ಅಂತ ಮೇಲ್ಗಡೆ ಮುಚ್ಚಳ ಮುಚ್ತಾರೆ. ಸೊ ಒಂದು ಸಲ ನೀವು ಟ್ರೈ ಮಾಡಿದ್ರೆ ಪದೇ ಪದೇ ಅಂದರೂ ಖಂಡಿತ ಮಾಡ್ಕೊಂಡು ತಿಂತೀರಾ, ಅಷ್ಟು ರುಚಿಯಾಗಿ ಬರುವಂತಹ ರೆಸಿಪಿ. ಸೊ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯ ರೆಸಿಪಿ.
ಎಲ್ಲ ಕಡುಬನ್ನು ಇದೇ ರೀತಿ ಹಾಕ್ಕೊಂಡು ಮೇಲ್ಗಡೆ ಮುಚ್ಚಳ ಮುಚ್ಚಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಆದರೂ ನಾವು ಕುದಿಸ್ಕೋಬೇಕಾಗತ್ತೆ ಈ ಥರ ಕಡುಬು ಮಾಡಿದ್ಮೇಲೆ. ಸೊ ಒಂದು ಸ್ವಲ್ಪ ಒಂದು 2 ಮಿನಿಟ್ಸ್ ಕುದಿಸಿದ ಮೇಲೆ ನಾನು ಮತ್ತೆ ಏನು ಮಾಡಿದೆ, ಇನ್ನೂ ಸ್ವಲ್ಪ ಹಿಟ್ಟಿತ್ತು ನೋಡಿ, ಅದನ್ನು ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಇದನ್ನು ಏನು ಮಾಡಬೇಕು, 10 ನಿಮಿಷ ಅಥವಾ 15 ನಿಮಿಷ ಕುದಿಯೋವರೆಗೂ ನಾವು ಕುದಿಸ್ಬೇಕಾಗತ್ತೆ. ಸೊ ಇದು ಎಲ್ಲ ಕಡುಬನ್ನು ನಾನು ಹಾಕ್ಕೊಂಡು ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ತಾ ಇದ್ದೀನಿ. ಇವಾಗ ನಡುವು ಚೆಕ್ ಮಾಡಿಕೊಂಡೆ, ಇನ್ನೂ ಕುದ್ದಿಲ್ಲ ಅಂತ ಗೊತ್ತಾಯಿತು. ಮತ್ತು ನೆಕ್ಸ್ಟ್ ಏನು ಮಾಡಿಕೊಂಡೆ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊತಾ ಇದ್ದೀನಿ.
ವಾಪಸ್ ಮತ್ತೆ 5 ನಿಮಿಷ ಕುದಿಸ್ಕೋಬೇಕು ಅಂತ ಆ ಕಡೆ ಅದನ್ನು ನಾನು ಮುಚ್ಚಿಟ್ನಿ.
ಸೊ ನಾವು ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಷ್ಟು ಕರೆಕ್ಟಾಗಿ ಕಡುಬು ಕುದೀತಿರ್ತೈತೆ.
ಇವಾಗ ಏನು ಮಾಡಬೇಕು, ಅದ್ರ ಕಡುಬಿನ ಜೊತೆಗೆ ಚಟ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ.
ಅಷ್ಟರೊಳಗೆ ಏನು ಮಾಡ್ಕೋಬೇಕು, ಕುದಿಯೋದ್ರೊಳಗೆ ನಾವು ಇಲ್ಲಿ ಚಟ್ನಿನ ಮಾಡ್ಕೋತಾ ಇದ್ದೀನಿ ಕಡುಬಿನ ಜೊತೆಗೆ.
ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಳ್ಳೋದು ಅಂತಹ ರೆಸಿಪಿನೇ ಹೇಳ್ಬೋದು. ಸೊ ಇದು ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಅದಕ್ಕೆ 4ರಿಂದ 5 ಬೆಳ್ಳುಳ್ಳಿ ಹೆಸಳನ್ನ ಹಾಕ್ಕೊಂಡು ಅದಕ್ಕೆ ಹುಣಸೆ ಹಣ್ಣು ಒಂದು ಬಟ್ಟು ಹಾಕ್ಕೊಂಡು ಹಾಗೆ ರುಚಿಗೆ ಸ್ವಲ್ಪ ಇರಲಿ ಅಂತ ಜೀರಿಗೆನ ಹಾಕ್ಕೋಬೇಕು.
ಸೊ 4ರಿಂದ 5 ಬೆಳ್ಳುಳ್ಳಿನ ಹಾಕ್ಕೊಂಡು ಅದಕ್ಕೆ ಒಂದು ಬಟ್ಟು ಆಗುವಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. 2 ಸ್ಪೂನ್ ಆಗುವಷ್ಟು, ಅಂದರೆ ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ.
ಸೊ 2 ಸ್ಪೂನ್ ಆಗುವಷ್ಟು ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕೊಳ್ಳೋದ್ರಿಂದ ರುಚಿಯಾಗಿ ಬರುತ್ತೆ, ಹಾಗೆ ಕಡುಬಿನ ಜೊತೆ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ.
ಜೀರಿಗೆ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ರುಚಿಯಾಗಿ ಬರುತ್ತೆ ಚಟ್ನಿ.
ಸೊ ನನ್ನ ಹತ್ರ ಕೆಂಪು ಮೆಣಸಿನ್ಕಾಯಿ ಇಲ್ಲ ಅಂತ ನಾನು ಏನು ಮಾಡ್ತಾಯಿದ್ದೀನಿ, ಡೈರೆಕ್ಟಾಗಿ ಕೆಂಪು ಖಾರನ ಯೂಸ್ ಮಾಡ್ಕೋತಾ ಇದ್ದೀನಿ.
ನನ್ನ ಹತ್ರ ಕೆಂಪು ಖಾರ ಹಾಕ್ಕೊಂಡು, ಅಂದರೆ ಕೆಂಪು ಮೆಣಸಿನ್ಕಾಯಿ ಇಲ್ಲ, ಸಾರಿ, ಕೆಂಪು ಮೆಣಸಿನ್ಕಾಯಿ ಇಲ್ಲ, ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ, ಕೆಂಪು ಖಾರನ ಹಾಕೋತಾ ಇದ್ದೀನಿ.
ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರು. ಸೊ ಖಾರ ಜಾಸ್ತಿ ಬೇಕು ಅಂದರೆ ನೀವು ಬೇರೆ ಮೆಣಸಿನ್ಕಾಯಿನ ಹಾಕ್ಕೊಂಡು ಕೂಡ ಖಾರ ಮಾಡ್ಕೋಬೋದು.
ಇದು ಸ್ವಲ್ಪ ಖಾರ ಮತ್ತು ಅಷ್ಟು ಕಲರು ಕೂಡ ಇದೆ. ಸೊ ಅದಕ್ಕೋಸ್ಕರ ಕೆಂಪು ಖಾರನ ಹಾಕೋತಾ ಇದ್ದೀನಿ.
ನಾನು ಸ್ವಲ್ಪ ಖಾರ ಕಡಿಮೆ ಇರಲಿ ಅಂತ ಅದಕ್ಕೆ ನಾನು ಕೆಂಪು ಖಾರನ ಅಷ್ಟೇ ಯೂಸ್ ಮಾಡ್ಕೊಂಡಿದ್ದೀನಿ.
ಇಷ್ಟು ಹಾಕ್ಕೊಂಡಾದ್ಮೇಲೆ ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೊಂಡು, ಬೆಲ್ಲ ಹಾಕೊಳ್ಳೋದ್ರಿಂದ ಫ್ಲೇವರ್ ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಬೆಲ್ಲ ಹಾಕ್ಕೊಂಡಿದ್ದೀನಿ.
ಸೊ ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು, ಬೆಲ್ಲ ಹಾಕೊಳ್ಳೋದ್ರಿಂದ ಕಡುಬಿನ ಜೊತೆ ಫ್ಲೇವರು ಸ್ವಲ್ಪ ಚೇಂಜ್ ಆಗಿ ಬರುತ್ತೆ ಕೆಂಪು ಮೆಣಸಿನ್ಕಾಯಿದು.
ಇದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ.
ಸೊ ಅದಕ್ಕೋಸ್ಕರ ಇದನ್ನು ಸಪ್ರೇಟಾಗಿ ಏನು ಮಾಡ್ಕೋಬೇಕು, ಮಿಕ್ಸಿಗೆ ಹಾಕ್ಕೊಂಡು ಮೇಲ್ಗಡೆ ಇವಾಗ ನಾನು ಸಣ್ಣ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ.
ಸೊ ಈ ಥರ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಈರುಳ್ಳಿನ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಅಂದರೆ ನಾನು ಉಪ್ಪು ಹಾಕ್ಕೊಂಡಿಲ್ಲ, ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ.
ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು, ಜಾಸ್ತಿ ಏನು ದಪ್ಪ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಆಲ್ರೆಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿಕೊಂಡು ಮತ್ತೆ ಏನು ಮಾಡಬೇಕು, ಜಾಸ್ತಿ ಗ್ರೈಂಡ್ ಮಾಡೋಕೆ ಹೋಗಬೇಡಿ, ಅಷ್ಟೇ ಸ್ವಲ್ಪ ರಿವರ್ಸ್ ತೊಗೊಂಡ್ರೆ ಸಾಕು, ಅಷ್ಟು ಕರೆಕ್ಟಾಗಿ ಬಂದುಬಿಡುತ್ತೆ ಚಟ್ನಿನ ಆ ಕಡೆ.
ಈರುಳ್ಳಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಗ್ರೈಂಡ್ ಮಾಡಬೇಡಿ, ಸ್ವಲ್ಪನೇ ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ರಿವರ್ಸ್ ಇರುತ್ತೆ ನೋಡಿ ಮಿಕ್ಸಿಯಲ್ಲಿ, ಆ ಥರ ರಿವರ್ಸ್ ಹಾಕ್ಕೊಂಡ್ರೆ ಸಾಕು. ಇಲ್ಲಾಂದರೆ ಜಸ್ಟ್ ನೀವೇನು ಮಾಡಿಕೊಂಡ್ರೆ ಮಿಕ್ಸ್ ಕೂಡ ಮಾಡಿಕೊಂಡ್ರೆ ಸಾಕು, ಚಟ್ನಿ ರೆಡಿ ಆಗಿಬಿಡುತ್ತೆ.
ಸೊ ಇವಾಗ ನೋಡಿ, ಕಡುಬು ನಾನು 5 ಮಿನಿಟ್ಸ್ ಬಿಟ್ಟು ಮಾಡಬೇಕು ಅಂತ ಚೆಕ್ ಮಾಡಬೇಕು ಅಂತ ಹೇಳಿದ್ನಲ್ವ, ಇವಾಗ ನಾನು ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ಈ ಕಡೆ ನೋಡಿ ನಾನು 10 ನಿಮಿಷ ಕಡುಬು ಕುದಿಸ್ತಾ ಇದ್ದೀನಿ ಲೋ ಫ್ಲೇಮಲ್ಲಿ ಇಟ್ಕೊಂಡು.
ಈ ಥರ ಒಂದು ನೈಫ್ ಇರುತ್ತೆ ನೋಡಿ, ಅಂದರೆ ಚಾಕು ತೊಗೊಂಡು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಅದು ಚಾಕುಗೆ ಸ್ವಲ್ಪನೂ ಹಿಟ್ಟು ಹತ್ತೋದಿಲ್ಲ.
ಇವಾಗ ಚೆಕ್ ಮಾಡ್ಕೊಂಡು ನೋಡಿದ್ಮೇಲೆ ಗೊತ್ತಾಯಿತು ಕಡುಬು ಕುದ್ದಿದೆ ಅಂತ. ಈ ಥರ ಒಂದು ಚಾಕು ತೊಗೊಂಡು ಪ್ರೆಸ್ ಮಾಡಿದ್ರೆ ಸಾಕು, ಕಡುಬು ಕುದ್ದಿದೆ ಅಂತ ಹಿಟ್ಟು ಚಾಕುಗೆ ಹತ್ತಿಲ್ಲ ಅಂದರೆ ಅದು ಕುದ್ದಿದೆ ಅಂತ ಅರ್ಥ.
ಸೊ ಆಗಲೇ ಗೊತ್ತಾಗ್ಬಿಡುತ್ತೆ ಅದು ಕಡುಬು ಕುದ್ದಿದೆ ಅಂತ ಅರ್ಥ. ನೋಡಿ, ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ.
ಪರ್ಫೆಕ್ಟಾಗಿ ರೆಡಿಯಾಗಿದೆ.
ಸೊ ನಾನು ಚಟ್ನಿ ಮತ್ತು ಇದ್ರ ಜೊತೆಗೆ ಚಟ್ನಿನೂ ಕೂಡ ಅಷ್ಟೇ ಚೆನ್ನಾಗಾಗಿದೆ.
ಸೊ ನಾನಿಲ್ಲಿ ಕೈಲಿ ಒಂದು ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಪ್ರೆಸ್ ಮಾಡೋದ್ರಿಂದ ಗೊತ್ತಾಗ್ಬಿಡುತ್ತೆ ನೋಡಿ, ಕೈಗೂ ಕೂಡ ಹಿಟ್ಟು ಒಂಚೂರು ಅಂಟ್ಕೊಳ್ಳೋದಿಲ್ಲ.
ಹಾಗೆ ಬೇಳೆ ಅಂದರೆ ತೊಗರಿ ಬೇಳೆದು ಈ ಥರ ಬೇಳೆನ ಮಾಡ್ಕೋಬೇಕಾಗತ್ತೆ.
ಅಂದರೆ ಕುದ್ದಿದ್ರೆ ಅಂಟ್ಕೊಳ್ಳೋದಿಲ್ಲ, ಕುದಿದಿಲ್ಲ ಅಂದರೆ ಅಂಟುತ್ತೆ ಅದು.
ಅಂದರೆ ಎರಡು ಕಾಂಬಿನೇಷನು ಕರೆಕ್ಟಾಗೇ ಇರುತ್ತೆ.
ಸೊ ಸ್ವಲ್ಪ ಚಟ್ನಿಗೆ ಮತ್ತು ಅದ್ರ ಜೊತೆ ನಾನು ಬೇಳೆನ ಮಾಡ್ಕೊಂಡಿದ್ದೀನಿ, ತೊಗರಿ ಬೇಳೆ.
ನೋಡಿ, ಎಷ್ಟು ಚೆನ್ನಾಗಿ ಕುದ್ದಿದೆ. ಬೇಳೆನೂ ಕೂಡ ಅಷ್ಟೇ ಸಾಫ್ಟಾಗಿ ಕುದಿಬೇಕು.
ನಿಮ್ಗೆ ಯಾವ ಬೇಳೆ ಇಷ್ಟ ಆಗುತ್ತೆ ಆ ಬೇಳೆ ಕೂಡ ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ರುಚಿಯಾಗಿ ಬರುವಂತಹ ರೆಸಿಪಿ ಇದು.
ಈ ಥರ ಕಡುಬು ಜೊತೆಗೆ ಅಂದರೆ ಮುದ್ದೆ ಇರುತ್ತೆ ನೋಡಿ, ಸೇಮ್ ರಾಗಿ ಮುದ್ದೆ ಟೈಪೇ ಬರುತ್ತೆ.
ನಿಜವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿದ್ರೆ ಪದೇ ಪದೇ ಖಂಡಿತ ಮಾಡ್ಕೊಂಡು ತಿಂತೀರ. ವಯಸ್ಸಾದವ್ರು ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ಈ ಥರ ಮಾಡಿಕೊಡಿ, ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಅವರ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ವಿಡಿಯೋ ಏನಾದರೂ ಯೂಸ್ಫುಲ್ ಅನಿಸಿದರೆ ಹಾಗೆ ಇಷ್ಟ ಆಗಿತ್ತಂದರೂ ಕೂಡ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. Thank you for watching and keep supporting.